ಅಭಿನೇತ್ರಿ ಕ್ಷಮೆ ಕೇಳಬೇಕು, ಇಲ್ಲದಿದ್ರೆ ಕೈ ಕಾಲು ಕತ್ತರಿಸಿಬಿಡ್ತೀವಿ: CT Ravi ಬೆದರಿಕೆ ಪತ್ರ. ವಿಧಾನ ಪರಿಷತ್ ಸದಸ್ಯ CT Ravi ಮತ್ತು ಅವರ ಪುತ್ರನಿಗೆ ಅನಾಮಧೇಯ ವ್ಯಕ್ತಿಗಳು ಪತ್ರ ಬರೆದಿದ್ದು, ಅಭಿನೇತ್ರಿಯು ಕ್ಷಮೆಯಾಚಿಸಬೇಕು, ಇಲ್ಲದಿದ್ದರೆ ಪರಿಣಾಮ ನೆಟ್ಟಗಿರದು, ಕೈಕಾಲು ಕತ್ತರಿಸಿಬಿಡ್ತೀವಿ ಎಂದು ಬೆದರಿಕೆ ಹಾಕಲಾಗಿದೆ. ಸಚಿವೆ Lakshmi Hebbalkar ಅವರ ವಿರುದ್ಧ ಆಕ್ಷೇಪಾರ್ಹ ಪದ ಬಳಕೆ ಮಾಡಿದ ಬಳಿಕ CT Ravi ಅವರನ್ನು ಪೊಲೀಸರು ಬಂಧಿಸಿದ್ದರು. ಹೈಕೋರ್ಟ್ ಮಧ್ಯಂತರ ಆದೇಶ ಹೊರಡಿಸಿ ಎಲ್ಲಿದ್ದಾರೋ ಅಲ್ಲಿಯೇ ಬಿಡುಗಡೆ ಮಾಡುವಂತೆ ಜಾಮೀನು ಮಂಜೂರು ಮಾಡಿತ್ತು. ಆ ಬಳಿಕ Lakshmi Hebbalkar ಈ ವಿಚಾರ ಇಲ್ಲಿಗೆ ಬಿಡುವುದಿಲ್ಲ, ಪ್ರಧಾನಿ Narendra Modi ಹಾಗೂ ರಾಷ್ಟ್ರಪತಿ ಅವರಿಗೂ ದೂರು ನೀಡುವುದಾಗಿ ತಿಳಿಸಿದ್ದರು. ರಾಜ್ಯಪಾಲರು ಸಹ ಈ ಪ್ರಕರಣದಲ್ಲಿ ಎಂಟ್ರಿ ಆಗಿದ್ದರು. ಸಿಐಡಿ ವಿಚಾರಣೆಯನ್ನು CT Ravi ಎದುರಿಸಿದ್ದರು. ಈಗ CT Ravi ಅವರಿಗೆ ಬೆದರಿಕೆ ಪತ್ರ ಬಂದಿದ್ದು, ಇದಕ್ಕೆಲ್ಲ ಹೆದರುವವನು ನಾನಲ್ಲ ಎಂದು CT Ravi ಹೇಳಿದ್ದಾರೆ. ಈ ಪತ್ರ ಎಲ್ಲಿಂದ ಬಂದಿದೆ ಎಂಬುದು ಗೊತ್ತಿಲ್ಲ. ಈ ವಿಚಾರ ಸಂಬಂಧ ಪೊಲೀಸರಿಗೆ ದೂರು ನೀಡುತ್ತೇನೆ. ಅಭಿನೇತ್ರಿ ಯಾರು ಎಂಬ ಬಗ್ಗೆ ಪತ್ರದಲ್ಲಿ ಉಲ್ಲೇಖ ಮಾಡಿಲ್ಲ. ಪೊಲೀಸರು ತನಿಖೆ ನಡೆಸಿ ಆರೋಪಿ ಪತ್ತೆ ಹಚ್ಚಬೇಕೆಂದು CT Ravi ಒತ್ತಾಯಿಸಿದ್ದಾರೆ.